ನಮಸ್ಕಾರ ಲೋಕಲ್ ಪೀಪಲ್. ಆ ಬಿಗ್-ಬಾಸ್ ಮನೆಗೆ ಬೀಗ ಬಿದ್ದಿದೆ ಅಂತೆ. ಅದಕ್ಕೆ ಕಾರಣ ಏನು, ಏನೆಲ್ಲ ಆಯಿತು, ಏನು ಪ್ರಾಬ್ಲಮಿಂದ ಮನೆಗೆ ಬೀಗ ಹಾಕಿದ್ದಾರೆ? ಈ ಥರ ಇಷ್ಟು ಒಂದು ಸೀಸನ್ಗಳಲ್ಲಿ, ಹನ್ನೆರಡು ಸೀಸನ್ಗಳಲ್ಲಿ ಈ ಥರ ಎಲ್ಲೂ ಕಂಪ್ಲೇಂಟ್ಸ್ ಬಂದೇ ಇರಲಿಲ್ಲ. ಲಾಸ್ಟ್ ಸೀಸನಲ್ಲಿ ಒಂದು ಚಿಕ್ಕದ ಒಂದೇನೋ ಕಂಪ್ಲೇಂಟ್ ಬಂದಿತ್ತು, ಬಟ್ ಅದನ್ನು ಹಂಗಂಗೆ ಸಾಲ್ವ್ ಮಾಡ್ಕೊಂಡ್ರು. ಬಟ್ ಈ ಸರಿ ಮನೆಗೆ ಬೀಗ ಹಾಕಿದ್ದಾರೆ. ಅಂದರೆ ಗೇಟ್ಗೆನೆ ಫುಲ್ ಮನೆಗೆ, ಬಿಗ್-ಬಾಸ್ ಮನೆಗೆ ಅಲ್ಲಿ ಶೋ ನಡೆಸಬಾರ್ದು ಅಂತ ಅಂದ್ಬಿಟ್ಟು ಬೀಗ ಹಾಕಿದ್ದಾರೆ. ಅದಕ್ಕೆ ಕಾರಣ ಏನು, ಏನು ಪ್ರಾಬ್ಲಮ್ ಆಗಿದೆ, ಯಾರ ಕಡೆಯಿಂದ ಪ್ರಾಬ್ಲಮ್ ಆಗಿದೆ, ಇದೆಲ್ಲವನ್ನು ಇವಾಗ ನೋಡೋಣ. ಒಂದಿಷ್ಟು ಪಾಯಿಂಟ್ಸ್ ಇದೆ ನನಗೆ ಗೊತ್ತಿರೋ ಹಂಗೆ. ಲಾಸ್ಟ್ ಟೈಮು ಇದೇ ಒಂದು ಮೂರು ತಿಂಗಳ ಹಿಂದೆನೇ ಒಂದು ಎಮ್ ಎಲ್ ಎಂ ಪಿ ಅಂದರೆ ಡಿ ಕೆ ಶಿವಕುಮಾರ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಅದು ನಿಮಗೆ ಗೊತ್ತಿರಬಹುದು.
ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರು ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that, but ಸ್ವಲ್ಪ ತಿಳ್ಕೊಳ್ಳಿ, ಇರ್ಲಿ.
ಸಿನಿಮಾದವ್ರಿಗೆ ನಾವು ಎಲ್ಲಿ ನಟ್ಟು ಬೋಲ್ಟು ಸ್ಟ ಟೈಟ್ ಮಾಡಬೇಕು ಅನ್ನೋದು ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಯಾರಿಗೆ ಎಲ್ಲಿ ನಟ್ಟು ಬೋಲ್ಟು ಟೈಟ್ ಮಾಡಿದ್ರೆ ಏನಾಗುತ್ತೆ, ಅವ್ರ ಸಿನಿಮಾನೇ ಬರೋದಿಲ್ಲ, ಥಿಯೇಟರ್ ನಡೆಯೋದಿಲ್ಲ, ಅವಾಗ ಏನು ಮಾಡ್ತಾರೆ ಅವರು ಅಂತ ಒಂದು ಹೇಳಿಕೆ ಕೊಟ್ಟಿದ್ರು. ಅದು ಮೋಸ್ಟ್ ಪ್ರಾಬಬ್ಲಿ ಅವ್ರು ಯಾರಿಗೆ ಟಾಂಗ್ ಕೊಟ್ಟಿದ್ದು ಅಥವಾ ಯಾರು ಪರ್ಟಿಕ್ಯುಲರ್ ಆಗಿ ಇಂಥವ್ರಿಗೆ ಅಂತ ಹೇಳಿರಲಿಲ್ಲ. ಬಟ್ ಈಗ ಅವರಿಂದ ಏನಾದರೂ ಇದು ಪ್ರಾಬ್ಲಮ್ ಆಗಿದೆಯಾ ಅವ್ರು? ಯಾಕಂತಂದ್ರೆ ಇವಾಗ ಒಂದು ಪವರ್ ಇರೋದು ಅಷ್ಟು ದೊಡ್ಡ ಸಂಸ್ಥೆನ, ಬಿಗ್-ಬಾಸ್ ಸಂಸ್ಥೆನ ಇವರು ಲಾಕ್ ಮಾಡೋ ಅಷ್ಟು ಪವರ್ ಇರೋದು ಇಬ್ರಿಗೇನೆ, ಒಂದು ಪೊಲೀಸ್, ಇದ್ಬಿಟ್ರೆ ಪೊಲಿಟಿಷಿಯನ್. ಸೊ ಇವಾಗ ನೋಡಬೇಕು ಯಾರ ಕಡೆಯಿಂದ ಏನಾಗಿದೆ, ಅಥವಾ ಡಿ ಕೆ ಶಿವಕುಮಾರ್ ಕೊಟ್ಟಿರೋ ಸ್ಟೇಟ್ಮೆಂಟಿಂದನೇ ಏನಾದರೂ ಈ ಥರ ಆಗಿದೆಯಾ, ಇವ್ರು ಪರ್ಟಿಕ್ಯುಲರ್ ಆಗಿ ಇದ್ರ ಬಗ್ಗೆನೇ ಏನಾದರೂ ಹೇಳಿದ್ರಾ, ಅಥವಾ ಇವ್ರ ಇವ್ರ ಮಧ್ಯದಲ್ಲಿ ಏನಾದರೂ ಕಾಳಗ ನಡೆದ್ಬಿಟ್ಟು ಬಿಗ್ ಬಾಸ್ನ ಇವರು ಟಾರ್ಗೆಟ್ ಮಾಡಿದಾರಾ, I don't know. But ಒಂದಿಷ್ಟು ವಿಷಯಗಳಂತೂ ಹೊರಗಡೆ ಬಂದಿದೆ. ಬಿಗ್-ಬಾಸ್ ಸೀಸನ್ ನಡೀತಾ ಇದ್ದಿದ್ದು ಮುಂಚೆ ಇನೋವೇಟಿವ್ ಫಿಲಮ್ ಸಿಟಿಯಲ್ಲಿ, ಬಟ್ ಇವಾಗ ನಡೀತಾ ಇರೋದು ಜಾಲಿವುಡ್ ಪಾರ್ಕಲ್ಲಿ. ಜಾಲಿವುಡ್ ಅಂತ ಒಂದು ಪಾರ್ಕ್ ಇದೆ, ಅಲ್ಲಿ ಈ ವಂಡರ್ಲಾ, ಆಮೇಲೆ ಇನ್ನೊಂದು ಮತ್ತೊಂದು ಫ್ಯಾಂಟಸಿ ವರ್ಲ್ಡ್ಗಳು ಅವೆಲ್ಲ ನಡೀತಾ ಇರುತ್ತೆ. ಸೊ ಅದೇ ಜಾಗದಲ್ಲಿ ಒಂದು ಸೈಟ್ ಇರುತ್ತೆ, ಅಲ್ಲಿ ಜಾಲಿವುಡ್ ಅಂತ ಮಾಡಿ ಆ ಒಂದು ಜಾಗದಲ್ಲಿ ಒಂದು ಸ್ಟುಡಿಯೋನ ಕಟ್ಟಿರ್ತಾರೆ. ಅಲ್ಲಿ ಬಿಗ್-ಬಾಸ್ ಮನೆನ ನಿರ್ಮಾಣ ಮಾಡಲಾಗಿರುತ್ತೆ. ಬಟ್ ಅಲ್ಲಿ ಏನಾಗಿದೆ ಅಂದರೆ ಕಂಪ್ಲೀಟ್ ಆಗಿ ಪೊಲ್ಯೂಷನ್, ಪೊಲ್ಯೂಷನಿಂದ ಅಕ್ಕಪಕ್ಕದ ಜನಗಳಿಗೆ, ಅಲ್ಲಿರುವಂಥ ಊರಿನ ಜನಗಳಿಗೆ, ಸಾರ್ವಜನಿಕರಿಗೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತೆ ಪೊಲ್ಯೂಷನಿಂದ. ಆ್ಯಂಡ್ ವೇಸ್ಟ್ ವಾಟರ್ ಅಲ್ಲಿ ಯಾರೆಲ್ಲ ಯೂಸ್ ಮಾಡ್ತಾರಲ್ಲ, ಅಂದ್ರೆ ಆ ಸ್ಟುಡಿಯೋ ಒಳಗಡೆ ಇರುವಂಥವ್ರು, ಜಾಲಿವುಡ್ ಸ್ಟುಡಿಯೋ ಒಳಗಡೆ ಇರುವಂಥವ್ರು, ಅಲ್ಲಿ ಇರುವಂಥವ್ರು ಯೂಸ್ ಮಾಡಿದಂಥ ವೇಸ್ಟ್ ವಾಟರ್ ಅದನ್ನ ಹಾಗೆ ಬಿಡ್ಲಾಗ್ತಾ ಇದೆ ಅಂತೆ. ಆ್ಯಂಡ್ ತಿಂದಿರುವಂಥ ತಟ್ಟೆ, ಪ್ಲೇಟು, ಪ್ಲಾಸ್ಟಿಕ್ ಪ್ಲೇಟು, ಪ್ಲಾಸ್ಟಿಕ್ ತಟ್ಟೆಗಳು ಆ್ಯಂಡ್ ಗ್ಲಾಸು, ಲೋಟ ಅವೆಲ್ಲ ಹಂಗೆ ಬಿಸಾಕ್ತಾ ಇದ್ದಾರಂತೆ. ಸೊ ಪ್ಲಾಸ್ಟಿಕ್ ತ್ಯಾಜ್ಯ ತ್ಯಾಜ್ಯ ವಸ್ತುಗಳು ಇವೆಲ್ಲ ವೇಸ್ಟ್ ಹೊರಗಡೆ ಹಂಗೆ ಬರ್ತಾ ಇದೆ. ಅದರಿಂದ ಸಾರ್ವಜನಿಕರಿಗೆ, ಆಮೇಲೆ ಅಲ್ಲಿರುವಂಥ ಅಕ್ಕಪಕ್ಕ ಜನಗಳಿಗೆ ಪ್ರಾಬ್ಲಮ್ ಆಗ್ತಾ ಇದೆ. ಆ್ಯಂಡ್ ಮೋರ್ ಓವರ್ ಅಲ್ಲಿ ಜನರೇಟರ್ ಜನರೇಟರ್ ಯೂಸ್ ಮಾಡ್ತಾರೆ. ಹೌದು, ನಾವು ಸಿನಿಮಾದಲ್ಲೆಲ್ಲ ಜನ್ ಜನರೇಟರೇ ಯೂಸ್ ಮಾಡೋದು. ಈಗ ಅಷ್ಟು ದೊಡ್ಡ ಒಂದು ಬಿಗ್-ಬಾಸ್ ಹೌಸ್ಗೆ ಜನರೇಟರ್ ಬೇಕೇ ಬೇಕು, ಯಾಕಂದರೆ ಲೈಟ್ಸ್ ಎಲ್ಲ ಸಪ್ಲೈ ಆಗಬೇಕು, ವರ್ಕ್ ನಡಿಬೇಕು ಅಂತಂದರೆ ಜನರೇಟರ್ ಬೇಕು. ಸೊ ಅಲ್ಲಿ ಏನಾಗಿದೆ ಅಂದರೆ ಹೆವಿ ಪವರ್ ಜನರೇಟರ್ ಯೂಸ್ ಆಗ್ತಾ ಇರೋದ್ರಿಂದ ಆ ಅಕ್ಕಪಕ್ಕದ ಜನಗಳಿಗೆ ಸೌಂಡು ಯಾಕಂದರೆ ರಾತ್ರಿ ಹೊತ್ತು ನಿದ್ದೆ, ರಾತ್ರಿ ಕೂಡ ನಡೀತಾ ಇರುತ್ತೆ ಇದು. ನಾವು ಶೂಟಿಂಗಲ್ಲಾದರೆ ಡೇ ಮಾಡ್ತೀವಿ ಒಂದು, ಅಥವಾ ನೈಟ್ ಮಾಡ್ತೀವಿ ಒಂದು, ಅದು ಪರ್ಮಿಷನ್ ಇರುತ್ತೆ. ಬಟ್ ಇಲ್ಲಿ ಬಿಗ್ ಬಾಸ್ ಮಾಡಬೇಕಾದ್ರೂ ಪರ್ಮಿಷನ್ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಇದು ಕಂಪ್ಲೀಟಾಗಿ ತ್ರೀ ಮಂತ್ಸ್ ಕಂಟಿನ್ಯೂಸ್ ಆಗಿರುತ್ತೆ, ಗ್ರ್ಯಾಂಡ್ ಓಪನಿಂಗಿಂದ ಗ್ರ್ಯಾಂಡ್ ಫಿನಾಲೆವರೆಗೂ ಇರುತ್ತೆ. ಸೊ ಇಲ್ಲಿ ಕಂಟಿನ್ಯೂಸ್ ಆಗಿ ಜನರೇಟರ್ ರನ್ ಆಗ್ತಾ ಇರೋದ್ರಿಂದ ಅದರಿಂದ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಾರೆ. ಬಟ್ ಇಷ್ಟು ವರ್ಷ ಇಲ್ಲದೆ ಇರೋದು ಇವಾಗ ಏನಕ್ಕೆ, ಅದೊಂದು ಕ್ವಶನ್ ಮಾರ್ಕ್ ಇರುತ್ತೆ. ಓಕೆ, ಆ್ಯಂಡ್ ಇದೇ ಥರ ಸೋ ಮೆನಿ ಥಿಂಗ್ಸ್ ನಡೆದಿದೆ. ಜಾಲಿವುಡ್ ಸ್ಟುಡಿಯೋ ರೆಸ್ಪಾನ್ಸಿಬಿಲಿಟಿ ಆಗಿತ್ತಿದೆ ಆ್ಯಕ್ಚುಲ್ ಆಗಿ, ಬಟ್ why big boss? ಹೌದು, ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಬಿಗ್ ಬಾಸ್ ಅವ್ರು ತಪ್ಪಲ್ಲ, ಅಥವಾ ಕಲರ್ಸ್ ಕನ್ನಡ ತಪ್ಪಲ್ಲ, ಅಥವಾ ಇಂಡೋಮೇಷನ್ ಶೈನ್ ಆ ಒಂದು ಸಂಸ್ಥೆದು ತಪ್ಪಲ್ಲ. ಇಲ್ಲಿ ನಡೀತಾ ಇರೋದು ತಪ್ಪೇನಂತಂದರೆ ಆ ಒಂದು ಜಾಗ, ಅದೇನೋ ಒಂದು ಪಾರ್ಕ್ ಇದೆಯಲ್ಲ, ಜಾಲಿವುಡ್ ಪಾರ್ಕು, ಅದೊಂದು ಸ್ಟುಡಿಯೋ ಅಂತ ಏನಿದೆ ಅಲ್ಲ, ಅಲ್ಲಿ ನಡೀತಾ ಇರುವಂಥ ಎಲ್ಲ ಒಂದು ಪ್ರೋಗ್ರಾಮ್ಗಳ ಒಂದು ಒಂದು ತಪ್ಪಿಂದ ಅಥವಾ ಒಂದು ನಿರ್ಲಕ್ಷ್ಯತನದಿಂದ ಇದಿಷ್ಟೆಲ್ಲ ನಡೆದಿದೆ ಅಂತ ಬೆಳಕಿಗೆ ಹೊರಗಡೆ ಬಂದಿದೆ. ಸೊ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಇದು ಇವಾಗ ಆಲ್ರೆಡಿ ಕೋರ್ಟ್ ಮೆಟ್ಲು ಏರಿದೆ. ಸೊ ಕೋರ್ಟಲ್ಲಿ ಏನು ತೀರ್ಮಾನ ತಗೋತಾರೆ, ಏನು ಫೈನಲ್ ಡಿಸಿಷನ್ ಬರುತ್ತೆ, ಅಲ್ಲಿವರೆಗೂ ಕಾದು ನೋಡಬೇಕು. ಸೊ ಅಲ್ಲಿವರೆಗೂ ಬಿಗ್ ಬಾಸ್ ಸ್ಟಾಪ್ ಮಾಡೋಕ್ಕಾಗತ್ತಾ, ಅಥವಾ ಬಿಗ್ ಬಾಸ್ನ ಬೇರೆ ಕಡೆ ಶಿಫ್ಟ್ ಮಾಡ್ತಾರಂದ್ರೂ ಕೂಡ ಅಲ್ಲಿ ಮನೆ ಬೇಕಲ್ಲ, ಮನೆಯೇ ಇಲ್ಲ. ಮನೆನ ನಿರ್ಮಾಣ ಮಾಡಬೇಕು ಅಂದ್ರೆ ಕಡಿಮೆ ಅಂದರೂ ಸರಿಸುಮಾರು ಮೂರು ನಾಲ್ಕು ತಿಂಗಳು ಟೈಮ್ ತೊಗೊಳುತ್ತೆ. ಅದು ಕೂಡ ಡೇ ನೈಟ್, ಹಗಲು ರಾತ್ರಿ ದುಡಿಬೇಕು. ಆವಾಗಲೇ ಒಂದು ಮನೆ ನಿರ್ಮಾಣ ಆಗಕ್ಕೆ ಸಾಧ್ಯ ಬಿಗ್ ಬಾಸ್ದು. ಅಲ್ಲಿರುವಂಥ ಎಲ್ಲ ಕ್ಯಾಮ್ರಾಗಳನ್ನ ಶಿಫ್ಟ್ ಮಾಡಬೇಕು, ಎಲ್ಲ ಪೂರ್ತಿ ಸೆಟಪ್ನ ಶಿಫ್ಟ್ ಮಾಡಬೇಕು, ಮನೆ ಕ್ರಿಯೇಟ್ ಮಾಡಬೇಕು. It's too hard. But I don't know ಏನಾಗುತ್ತೆ ನೆಕ್ಸ್ಟು. ನೆಕ್ಸ್ಟ್ ಮನೆನ ಎಲ್ಲಿ ಶಿಫ್ಟ್ ಮಾಡ್ತಾರೆ, ಏನು ಮಾಡ್ತಾರೆ, ಬಿಗ್ ಬಾಸ್ನ ಸ್ಟಾಪ್ ಮಾಡಬೇಕಾಗತ್ತಾ? ಯಾಕಂದರೆ ಲಾಸ್ಟ್ ಟೈಮ್ ನಾವು ಎಲ್ಲೋ ಒಂದು ಕಡೆ ನೋಡಿದ್ವಿ, ಸೀಸನ್ ಟೆನ್ ಅನ್ಸುತ್ತೆ ಮೇ ಬಿ, ಕೊರೋನಾ ಟೈಮ್ ಬಂದಿತ್ತು ಆವಾಗ, ಟೆನ್ ಟೆನ್ ಆರ್ ಏಯ್ಟ್ ಇವರೆಲ್ಲ ಇದ್ರಲ್ಲ, ಯಾರು, ಮಂಜು ಪಾವಗಡ ಆ್ಯಂಡ್ ಫಿನಾಲಿಸ್ಟ್, ಹಾಂ Manju Pavagada and Aravind K P ಅವರು ಇದ್ದಾಗ ಆ ಸೀಸನಲ್ಲಿ ಕೊರೋನಾ ಅಂತಂತ ಹೇಳ್ಬಿಟ್ಟು ಒಂದು ಫಿಫ್ಟಿ ಡೇಸ್ಗೆ ಅವ್ರ ಲಾಸ್ಟ್ ಲಾಸ್ಟ್ ಟೈಮ್ ಅನ್ಸುತ್ತೆ ಮೇ ಬಿ, ಲಾಸ್ಟ್ ಎಂಡಲ್ಲಿ ಅನ್ಸುತ್ತೆ. ಸೊ ಆವಾಗ್ಲೂ ಮಧ್ಯದಲ್ಲಿ ಬ್ರೇಕ್ ಮಾಡಿ ಅವ್ರನ್ನ ಮನೆಗೆ ಕಳಿಸಿ ತಿರ್ಗಾ ಮತ್ತೆ ಕರ್ಕೊಂಬಂದು ಸೆಕೆಂಡ್ ಇನ್ನಿಂಗ್ಸ್ ಅಂತ ಸ್ಟಾರ್ಟ್ ಮಾಡಿ ಶೋ ಸ್ಟಾರ್ಟ್ ಮಾಡಿದ್ರು. ಈಗ ಮತ್ತೆ ಏನಾಗ್ತಾ ಇದೆ ನನಗಂತೂ ಗೊತ್ತಿಲ್ಲ. ಕಾದು ನೋಡಬೇಕು ಏನೇನಾಗುತ್ತೆ, ಇನ್ನೂ ಅಪ್ಡೇಟ್ಸ್ ಏನೇನು ಬರುತ್ತೆ, ಫೈನಲಿ ಎಲ್ಲಿ ಗಂಟೆ ಹೋಗುತ್ತೆ, ಬಿಗ್ ಬಾಸ್ನ ಸ್ಟಾಪ್ ಮಾಡ್ತಾರಾ, ಸ್ಟಾರ್ಟ್ ಮಾಡ್ತಾರಾ? ಈಗ ಜಸ್ಟ್ ಎರಡು ಒಂದು ವಾರ ಆಗಿತ್ತು, ಎರಡನೇ ವಾರಕ್ಕೆ ಈಗ ಕಾಲಿಟ್ಟಿದ್ರು, ಎರಡನೇ ವಾರಕ್ಕೇ ಬೀಗ ಬಿದ್ದಿದೆ ಅಂದರೆ ಇಲ್ಲಿ ಯಾರು ಕೈವಾಡ ಅಥವಾ ಯಾರು ಇಂಟೆನ್ಷನ್ಲಿ ಮಾಡ್ತಾ ಇದ್ದಾರೆ, ಅಥವಾ ಯಾರ್ದಾದ್ರೂ ಏನಾದರೂ ದ್ವೇಷ ಏನಾದರೂ ಸಾಧಿಸ್ತಾ ಇದ್ದಾರಾ, ಅಥವಾ ಎಮ್ ಎಲ್ ಎಂ ಪಿಗಳ ಡಿ ಡಿ ಕೆ ಶಿವಕುಮಾರ್ ಅವರು ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತ ಹೇಳಿದ್ದು ಈ ವಿಚಾರಕ್ಕೇನಾ? ನಮಗಿದು ಯಾವುದೋ ಒಂದು ಅರ್ಥವಾಗದೇ ಇರುವಂಥ ಕ್ವಶನ್ ಇದು, ಅಂದರೆ ಅರ್ಥವಾಗದಿರುವಂಥ ಒಂದು ಗಳಿಗೆ ಇದು ಘಟನೆ ನಡೆದೋಗಿದೆ. ಈ ಥರ ಆಗತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ಇದರಲ್ಲಿ ಯಾಕಂತ ನಾವು ಯಾಕೆ ಇದ್ರ ಬಗ್ಗೆ ಇಷ್ಟೊಂದು ಮಾತಾಡ್ತಾ ಇದ್ದೀವಿ ಅಂದರೆ, ಇದು ಕೆಲವೊಂದಿಷ್ಟು ಜನಕ್ಕೆ ಬಿಗ್ ಬಾಸ ಅಂತ ಒಂದಿಷ್ಟು ನೆಗ್ಲೆಟಿವ್ ನೆಗ್ಲಿಜೆನ್ಸಿ ಹೋಗ್ಬೋದು. ಯಾಕಂತಂದರೆ ಅವರು ಜಸ್ಟ್ ಓನ್ಲಿ ಫನ್ಗೋಸ್ಕರ ನೋಡ್ತಾ ಇರ್ತಾರೆ, ಎಂಟರ್ಟೈನ್ಮೆಂಟ್ಗೋಸ್ಕರ ನೋಡ್ತಾ ಇರ್ತಾರೆ. ಬಟ್ ನಾವು ಅದೇ ಕೆಲಸ ಅದೇ ವೃತ್ತಿಯಿಂದ ಬಂದಿರೋರಿಗೆ, ನಮ್ಮಂಥವ್ರಿಗೆ, ಎಷ್ಟೋ ಜನಗಳಿಗೆ ಅಲ್ಲಿ ಕೆಲಸ ಮಾಡುವಂಥ, ಸೆಟ್ಟಲ್ಲಿ ಕೆಲಸ ಮಾಡುವಂಥವ್ರು ಸಾವಿರಾರು ಜನ ಇರ್ತಾರೆ. ಪ್ರೊಡಕ್ಷನ್ ಟೀಮಿಂದ ಹಿಡಿದು P R P V R ಟೀಮ್ವರೆಗೂ ಸುಮಾರು ಜನ ಕೆಲಸ ಮಾಡ್ತಿರ್ತಾರೆ. ಹಗಲು ರಾತ್ರಿ ನಿದ್ದೆ ಇಲ್ದೇ ಕೆಲಸ ಮಾಡ್ತಿರ್ತಾರೆ. ಒಂದೊಂದು ಕ್ಯಾಮ್ರಾ ಹಿಂದೆ ಮೂರ್ನಾಲ್ಕು ಜನ ಇರ್ತಾರೆ. ಸೊ ಅಷ್ಟು ಜನ ಅಲ್ಲಿ ದುಡಿದು ಅಲ್ಲಿ ಬರುವಂಥ ಸಂಬಳದಿಂದ ಅವ್ರ ಮನೇನ ನಡೆಸ್ತಾ ಇರ್ತಾರೆ. ಸೊ ಅಂಥ ಟೈಮಲ್ಲಿ ಸಡನ್ನಾಗಿ ಲಾಕ್ ಅಂತ ಆದಾಗ, ಸೊ ಸಡನ್ನಾಗಿ ಅದು ಸ್ಟಾಪ್ ಅಂತ ಬಂದಾಗ ಅಲ್ಲಿ ಇರುವಂಥ ಜನಗಳ ಕತೆ, ಅಲ್ಲಿ ಕೆಲಸ ಮಾಡುವಂಥ ಜನಗಳ ಕತೆ, ಅದನ್ನು ನಡೆಸ್ತಾ ಇರುವಂಥ ಜನಗಳ ಕತೆ, ಅದಕ್ಕೆ ಅಂತ ಫೌಂಡ್ ಫೌಂಡರ್ ಅಂತ ಇರ್ತಾರೆ ಒಂದಿಷ್ಟು ಜನ, ದುಡ್ಡು ಹಾಕಿರೋರು ಅಂತ ಇರ್ತಾರೆ, ಕಂಪ್ನೀಸ್ ಇರುತ್ತೆ. ಸೊ ನೆಕ್ಸ್ಟ್ ಏನೇನು ಕತೆ ಒಂದು ಅರ್ಥ ಆಗ್ತಾ ಇಲ್ಲ. Because ಸುಮಾರು ಜನ ಕೆಲಸ ಮಾಡೋರು ಅದನ್ನೇ ನಂಬ್ಕೊಂಡು ಬದುಕ್ತಾ ಇರ್ತಾರೆ. ಕೆಲವರು ದಿನದ ಕೂಲಿನೂ ತೊಗೋತಾ ಇರ್ಬೋದು ಅಲ್ಲಿ, ಇನ್ನು ಕೆಲವರು ತಿಂಗಳ ಪೇಮೆಂಟು ತೊಗೋತಾ ಇರ್ಬೋದು. ಯಾಕೋ ಒಂಥರ ಕೊರೋನಾ ನೋಡ್ದಂಗೆ ಆಗ್ತಾ ಇದೆ. ಯಾಕಂದರೆ ಕೊರೋನಾ ಟೈಮಲ್ಲಿ ಇದೇ ಥರ ಎಲ್ಲ ಕಡೆ ಲಾಕ್ ಆಗಿತ್ತು, ಕೆಲಸಗಳಿರಲಿಲ್ಲ. ಬಟ್ ಇವಾಗ ಬಿಗ್ ಬಾಸಿಗೆ ಮಾತ್ರ ಲಾಕ್ ಆಗಿದೆ. ಹೌದು, ನನಗೆ ಅದೇ ಒಂದು ಕ್ವಶನ್ ಬರ್ತಾ ಇರೋದು, ಇಡೀ ಜಾಲಿವುಡ್ ಸ್ಟುಡಿಯೋಗೆ ಲಾಕ್ ಮಾಡಿದಾರಾ ಅಥವಾ ಜಸ್ಟ್ ಓನ್ಲಿ ಬಿಗ್ ಬಾಸ್ ಹೌಸಿಗೆ ಮಾತ್ರ ಲಾಕ್ ಮಾಡಿದಾರ ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಲಾಕ್ ಮಾಡಿದಾರೆ ಅಂತ ಗೊತ್ತಾಯಿತು. Most probably I think Jollywood ಸ್ಟುಡಿಯೋಗೆ ಅನಿಸುತ್ತೆ. ಯಾಕಂತಂದ್ರೆ ಅಲ್ಲಿ ಲಾಕ್ ಮಾಡಿದ್ರೆ ತಾನೇ ಒಳಗಡೆ ಯಾರನ್ನೂ ಇನ್ ಎಂಟ್ರಿ ಕೊಡೋಕ್ಕಾಗೋದಿಲ್ಲ. ಸೊ ಒಳಗಡೆ ಯಾರೂ ಹೋಗೋಕ್ಕಾಗೋದಿಲ್ಲ. ಸೊ ಮೋಸ್ಟ್ ಪ್ರಾಬಬ್ಲಿ ಜಾಲಿವುಡ್ ಸ್ಟುಡಿಯೋಗೆ ಅನಿಸುತ್ತೆ. ಸೊ ಹಾಗಾಗಿ ಅದು ಇನ್ಕ್ಲೂಡ್ ಎಲ್ಲದಕ್ಕೂ ಬಂದಿದೆ, ಅಲ್ಲಿರುವಂಥ ಎಲ್ಲ ಒಂದು ಫ್ಯಾಂಟಸಿ ವರ್ಲ್ಡ್ಗಾಗಲಿ, ಆಮೇಲೆ ವಂಡರ್ಲಾ, ಸೊ ಇದೇ ಥರ ಸಣ್ಣ ಪುಟ್ಟ ಇದ್ದೇ ಇರುತ್ತೆ ಅಲ್ಲಿ ನಡೀತಾ ಇರೋಂಥ ಬಿಗ್ ಬಾಸ್ಗೂ ಕೂಡ ಇದು ಅನ್ವಯ ಆಗಿದೆ. ಹಾಗಾಗಿ ಕಾದು ನೋಡಬೇಕು ಏನಾಗುತ್ತೆ, ಬಿಗ್ ಬಾಸ್ ಏನಾದರೂ ರೀಸ್ಟಾರ್ಟ್ ಮಾಡ್ತಾರಾ ಅಥವಾ ಬೇರೆ ಕಡೆ ಶಿಫ್ಟ್ ಮಾಡ್ತಾರಾ? ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅಂದರೂ ಟೈಮ್ ಬೇಕು, ರೀಸ್ಟಾರ್ಟ್ ಮಾಡೋಕ್ಕೂ ಟೈಮ್ ಬೇಕು. ಈಗ ಆಲ್ರೆಡಿ ಸ್ಟಾಪ್ ಆಗಿದೆ. ಇದಂತೂ ನಮಗೆ ಕಂಡು ಬಂದಿರೋ ಸುದ್ದಿ. ನಾನು ಲೈವಲ್ಲೂ ಕೂಡ ಚೆಕ್ ಮಾಡಿದೆ, ಲೈವಲ್ಲೂ ಏನು ಜಸ್ಟ್ ಓನ್ಲಿ ಲೈವ್ ತೋರಿಸ್ತಾ ಇದೆ, ಅಂದರೆ ಎಲ್ಲ ನಿದ್ದೆ ಮಾಡ್ತಾ ಇರೋದನ್ನೇ ತೋರಿಸ್ತಾ ಇದ್ದಾರೆ ಲೈವಲ್ಲಿ. ಅದನ್ನು ಹೊರತುಪಡಿಸಿ ನಾನು ಆದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಚೆಕ್ ಮಾಡಿದಾಗ ನನಗೆ ಗೊತ್ತಾಗಿರೋದು ಇದಿಷ್ಟು ವಿಷಯಗಳು. ಕಾದು ನೋಡೋಣ ಏನಾಗುತ್ತೆ ಅಂತ. ಯಾಕಂತಂದರೆ ನಮ್ಮಂಥ ಕ್ರಿಯೇಟರ್ಸ್ಗಳು ಸುಮಾರು ಜನ ಇರ್ತಾರೆ, ಆಮೇಲೆ ಅಲ್ಲಿ ಕೆಲಸ ಮಾಡುವಂಥವ್ರು ಸುಮಾರು ಜನ ಇದ್ದಾರೆ, ಎಲ್ಲ ಅದನ್ನೇ ನಂಬ್ಕೊಂಡು ಬದುಕ್ತಾ ಇರ್ತಾರೆ. I don't know next ಏನಾಗುತ್ತೆ ಏನು ಕತೆ ಅಂತ. ಒಂದಿಷ್ಟು ಜನಕ್ಕೆ ಏನು ಬಿಡಲು, ಅದು ಸ್ಟಾಪ್ ಆಗಿದ್ರೆ ನಿನಗೇನಕ್ಕೋ ಅನ್ನೋಂಥ ಒಂದಿಷ್ಟು ಜನಗಳು ಇದ್ದೇ ಇದ್ದೇ ಇದ್ದಾರೆ. ಏನೂ ಮಾಡೋಕ್ಕಾಗೋದಿಲ್ಲ. ಯಾಕಂತಂದ್ರೆ ಅವ್ರು ಮಾಡೋ ಕೆಲಸದಲ್ಲಿ ಸ್ಟಾಪ್ ಆದಾಗ ಅವ್ರಿಗೆ ಹೆಂಗೆ ನೋವಾಗುತ್ತೋ ಅದೇ ಥರನೇ ಯಾರೋ ಒಂದು ಕೆಲಸ ಮಾಡಬೇಕಾದ್ರೆ ಅದು ಸ್ಟಾಪ್ ಆದಾಗ ಎಲ್ರಿಗೂ ನೋವಾಗೇ ಆಗುತ್ತೆ, ಬೇಜಾರಾಗುತ್ತೆ. ಲಾಕ್ ಬಿದ್ದಿರೋದಕ್ಕೆ ಮೋಸ್ಟ್ ಪ್ರಾಬಬ್ಲಿ ನಟ್ಟು ಬೋಲ್ಟು ಅಂತ ಇವಾಗ ಅರ್ಥ ಆಗ್ತಾ ಇದೆ. Because ಅಷ್ಟೊಂದು ಪವರ್ ಇರೋದು, ಪದವಿ ಇರೋದು ಪೊಲೀಸ್ ಆ್ಯಂಡ್ ಪೊಲಿಟಿಷಿಯನ್ಸ್ಗೆ ಮಾತ್ರ. ಅದನ್ನು ಹೊರತುಪಡಿಸಿ ಬೇರೆ ಯಾರಿಂದನೂ ಅದನ್ನು ಸ್ಟಾಪ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎನಿವೇ, ಕಾದು ನೋಡಿದಾಗಲೇ ಗೊತ್ತಾಗುತ್ತೆ ಸತ್ಯ ಏನು ಸುಳ್ಳು ಏನು. ವಾಚ್ ಸಿಗೋಣ ಮತ್ತೆ, ಬಾಯ್.